ಸೊ ಅವತ್ತಿನ darshan ಸರ್ ಭಾಳ ಭಾಳ ಅಂದರೆ ತುಂಬ ಫ್ರೆಂಡ್ಲಿ, ತುಂಬ ಹೋಮ್ಲಿ, ತುಂಬ ಒಳ್ಳೆ ಅಟ್ಮಾಸ್ಫಿಯರ್. darshan ಸರ್ ಇದ್ದರೆ ಸೆಟ್ಟಲ್ಲಿ ಒಂಥರ ಲವಲವಿಕೆಯಿಂದ ಎಲ್ಲ ರೀತಿ ಭಾಳ ಚೆನ್ನಾಗಿರುತ್ತೆ. ಅಂಥ ಮನಸ್ತಾಪ ಏನಿಲ್ಲ, ಸಣ್ಣ ಪುಟ್ಟ ಇದ್ದೇ ಇರುತ್ತೆ, ಮನುಷ್ಯ ಮೇಲೆ ಏರುಪೇರು ಇದ್ದೇ ಇರುತ್ತೆ. ಬಟ್ ನಮ್ಮ ಹತ್ರ ಮೆಜೆಸ್ಟಿಕ್ಕಿಂದ ಹೆಂಗಿದ್ದಾರೆ ಇವತ್ತವರೆಗೂ ಹಂಗೆ ಇದ್ದಾರೆ. ಬೇರೆಯವ್ರದ್ದು ಏನೇನು ಅನುಭವ ಆಗಿದೆಯೋ ಅದು ಅವ್ರವ್ರನ್ನೇ ಕೇಳಿ ತಿಳ್ಕೊಬೇಕು. ಬಟ್ ನಮ್ಮ ಹತ್ರ ಮಾತ್ರ ಮೊದಲು ಹೆಂಗಿದ್ದಾರೆ ಇವತ್ತು ಹಂಗೆ. ಸೊ ಹಂಗಾಗಿ ಒಂದು ಸಿನಿಮಾಯಿಂದ ಜನತೆಗೆ ಒಳ್ಳೆ ಉದ್ದೇಶ, ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಕರ್ತವ್ಯ ಬೇಕು ಹೊರತು ಈ ರೀತಿ ಆಗಬಾರ್ದು ಅಂತ ನನ್ನ ಭಾಳ ಬೆಚ್ಚಿ ಬೀಳಿಸುತ್ತೆ. ಯಾಕಂದರೆ ಈಗಿನ ಸಮಾಜದಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ, ಕಾನೂನಾಗಲಿ ಪೊಲೀಸ್ ವ್ಯವಸ್ಥೆ ಭಾಳ ಸ್ಟ್ರಿಕ್ಟ್ ಇದೆ. ಅಷ್ಟೆಲ್ಲ ಇದ್ಕೊಂಡು ಈ ರೀತಿ ಮಾಡ್ತಾರೆ ಅಂದರೆ ಇದಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ challenging star darshan ಅವರ ಬಂಧನವಾಗಿರೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಕಳೆದ 9-10 ದಿನಗಳಿಂದ ತನಿಖೆ ನಡೀತಾನೆ ಇದೆ. ಇವತ್ತು ಕಸ್ಟಡಿ ಅಂತ್ಯ ಆಗುತ್ತೆ. darshan ಅವರಿಗೆ ಜೈಲ ಅಥವಾ ಬೇಲ ಅನ್ನುವಂಥ ಒಂದು ಕುತೂಹಲ ಮೂಡಿರ್ತಕ್ಕಂಥದ್ದು. ಸೊ darshan ಅವರೊಟ್ಟಿಗೆ ಒಂದೆರಡು ಸಿನಿಮಾಗಳನ್ನ ಮಾಡಿದ್ದಾರೆ, ಗಜ ಮತ್ತೆ ಬೃಂದಾವನ ಅಂತ ಒಂದು ಸಿನಿಮಾಗಳು. ಸೊ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳೇ. ಸೊ ಈ ಸಿನಿಮಾದ ನಿರ್ದೇಶಕರಾಗಿರ್ತಕ್ಕಂಥ ಕೆ ಮಹಾದೇಶ್ ಸರ್ ನನ್ನ ಜೊತೆ ಇದ್ದಾರೆ. ಸೊ ಅವರ ನಾಯಕ ನಟನ ಬಗ್ಗೆ ಮಹಾದೇಶ್ ಅವರು ಹೇಳೋದೇನು ಅನ್ನುವಂಥದ್ದನ್ನ ಅವ್ರನ್ನೇ ಕೇಳಿ ತಿಳ್ಕೋಣ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
darshan ಅವರು ಈ ರೀತಿ ಮಾಡ್ತಾರೆ ಅಥವಾ ಮಾಡಿದ್ದಾರೆ, ಈ ಎಲ್ಲವೂ ಕೂಡ ಆರೋಪ ಇವತ್ತಿಗೆ. ಸೊ ನಿಮ್ಮ ನಾಯಕ ನಟ, ನೀವು ಅವರೊಟ್ಟಿಗೆ ಒಂದೆರಡು ಸಿನಿಮಾಗಳನ್ನ ಮಾಡಿದಿರಿ. ಸೊ ಈ ಕ್ಷಣ darshan ಅವ್ರ ಬಗ್ಗೆ ಏನ್ ಹೇಳಿ ಇಷ್ಟಪಡ್ತೀರಾ? ಮೊದಲ ರಿಯಾಕ್ಷನ್ ತಮ್ಮದು.
ಈ ರೀತಿ ಒಂದು ತಪ್ಪು ಆಗಬಾರ್ದಾಯಿತು, ಆಗ್ಬಿಟ್ಟಿದೆ. ಈಗ ಅದೆಲ್ಲ ಕಾನೂನು ಮುಂದೆ ಕೋರ್ಟಲ್ಲಿದೆ. ಕಾನೂನು ಯಾವ ರೀತಿ ಏನು ಶಿಕ್ಷೆ ಕೊಡುತ್ತೆ ಅಂತ ನಾವು ಕಾತುರದಿಂದ ಕಾಯ್ತಾ ಇದ್ದೀವಿ. ಈ ಥರ ಒಂದು ಹತಾಚೂರಿ ಆಗಬಾರ್ದಾಯಿತು, ಯಾರೇ ಆದ್ರೂ ಆಗಿದೆ ಇಲ್ಲ ಆಗಿಲ್ಲ ಅನ್ನೋದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ.
ಸರಿ, ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಅವರನ್ನ ಅರೆಸ್ಟ್ ಮಾಡಿದ್ರು ಅಂದಾಗ ತಾವು ಎಲ್ಲಿದ್ರಿ? ಸೊ ನೀವು ಅವರೊಟ್ಟಿಗೆ ಅಂದ್ರೆ ಕೆಲಸ ಮಾಡಿದ್ರಿಂದ, ಸೊ ನೂರಾರು ದಿನಗಳ ಕಾಲ ಶೂಟಿಂಗ್ ಮಾಡಿದ್ರಿಂದ ತುಂಬಾ ಹತ್ರದಿಂದ ನೋಡಿರ್ತೀರಿ ಅವರನ್ನ. ಸೊ ನಿಮ್ಮ ಆ ಕ್ಷಣಕ್ಕೆ ಏನ್ ಅನ್ನಿಸ್ತು? ಈ ತರ ಮಾಡಿರ್ಬೋದು ಅನ್ನಿಸ್ತಾ ಅಥವಾ ಹೇಗ್ ಅನ್ನಿಸ್ತಾ ಆ ಕ್ಷಣದ ರಿಯಾಕ್ಷನ್?
ನಾನು ಅವತ್ತು ಮನೇಲೇ ಇದ್ದೆ, ಟಿಫನ್ ಮಾಡ್ತಾ ಇದ್ದೆ. TV ಹಾಕಿ ನೋಡಿದಾಗ ನನಗೂ ನಮ್ಮ ವೈಫ್ಗೂ ಶಾಕ್ ಆಯಿತು, ಇದೇನು darshan ಸರ್ನ ಅರೆಸ್ಟ್ ಮಾಡ್ತಾ ಇದ್ದಾರಲ್ಲ, ಒಂಥರ ಶಾಕೆ ಆಯಿತು. ಏನು ಸಂಗತಿ ಏನಿರ್ಬೋದು ಅಂತ ಕುತೂಹಲದಿಂದ ನೋಡ್ತಾ ಇದ್ವಿ. ನೋಡಿದ್ರೆ ದಿನೇ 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 ಒಂದೊಂದೇ ಒಂದೊಂದೇ ನಿಮಗೆಲ್ಲ ಗೊತ್ತಿರೋ ರೀತಿ ಎಲ್ಲ ರೀತಿಯೂ ಒಂದೊಂದೇ ಎಳೆ ಎಳೆಯಾಗಿ ಬಿಚ್ಕೊಂಡು ಬರ್ತಾನೇ ಇದೆ. ಅದೆಲ್ಲಿ ಸ್ಟಾಪ್ ಆಗುತ್ತೆ ಇನ್ನೂ ಗೊತ್ತಿಲ್ಲ ಅದು.
ಸರ್, ಗಜ ಸಿನಿಮಾ ನೀವು ಆರಂಭ ಮಾಡಿದಾಗ, ಅವರಿಗೆ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಗಜ ಅಂತ ಟೈಟ್ಲ್ ಇಟ್ಟಿದ್ದು, ಜೊತೆಗೆ ಆ ಸಿನಿಮಾ ಅವರಿಗೆ ಮಾಡಬೇಕು ಅಂತ ಆ ಕತೆ ಬರ್ದ್ಕೊಂಡಿದ್ದು ಅವ್ರಿಗೇನಾ ಅಥವಾ ಬೇರೆಯವ್ರಿಗೆ ಯಾರಿಗಾದ್ರೂ ಬರ್ಕೊಂಡು ಆ ಸಿನಿಮಾ ಮಾಡಿದ್ದ? ಗಜ ದಿನಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ.
ಗಜ ಸಿನಿಮಾ ಮಾಡೋಕ್ಕೂ ಮೊದಲು ನಾನು darshan ಸರ್ ಫಸ್ಟ್ ಫಿಲಿಮ್ ಮೆಜೆಸ್ಟಿಕ್ಗೆ ನಾನು ಅಸೋಸಿಯೇಟ್ ಡೈರೆಕ್ಟ್ರು. ಅಲ್ಲಿಂದ ಅವ್ರೊಟ್ಟಿಗೆ 6 ಸಿನಿಮಾ ನಾನು ಅಸೋಸಿಯೇಟ್ ಕೆಲಸ ಮಾಡಿದ್ದೆ. ಹಾಗಾಗಿ ನನಗೂ darshan ಸರ್ಗೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್, ಒಳ್ಳೆ ಫ್ರೆಂಡ್ಶಿಪ್ಪು ಭಾಳ ಚೆನ್ನಾಗಿತ್ತು. ಅದಾಗಿ ನಾನು ವರ್ಕ್ ನೋಡಿ darshan ಸರ್ ಪುಷಪ್ ಮಾಡಿದ್ರು ನನಗೆ ಗಜ ಸಿನಿಮಾ ಡೈರೆಕ್ಷನ್ ಮಾಡೋಕ್ಕೆ. ಅದಕ್ಕೆ ಸಾಥ್ ಕೊಟ್ಟಂಥವ್ರು ನಮ್ಮ ನಿರ್ಮಾಪಕರಾದಂಥ ಡಿ ಸುರೇಶ್ ಗೌಡರು ಮತ್ತು ಶ್ರೀನಿವಾಸ ಮೂರ್ತಿ ಅವರು. ಅವ್ರು ಕರೆದು ಈ ಥರ ಸಿನಿಮಾ ಮಾಡಬೇಕು ಅಂದಾಗ darshan ಸರ್ ಹೇಳಿ ಕಳಿಸಿದ್ರು. ಸರಿ ಮಾತಾಡಿದೆ, ಆಯಿತು ಮಾಡೋಣ ಅಂದರು. ಗಜ ಅನ್ನೋ ಟೈಟ್ಲು ರಮೇಶ್ ಯಾದವ್ ಅವ್ರ ಹತ್ರ ಇತ್ತು. ನಾನು ಅವ್ರ ಬ್ಯಾನರ್ ಅಸೋಸಿಯೇಟ್ ವರ್ಕ್ ಮಾಡ್ತಿದ್ದೆ. ನಾನು ಕೇಳಿದೆ ಟೈಟ್ಲ್ ಬೇಕು ಅಂತ. ಅವ್ರು ಎರಡು ಮಾತೇ ಆಡಿಲ್ಲ. ಸುರೇಶ್ ಗೌಡರು ಮತ್ತು darshan ಸರ್ಗೋಸ್ಕರ ಟೈಟ್ಲು ಕೊಟ್ಟರು. ನಮ್ಮ ಗಜ ಸಿನಿಮಾ ಭಾಳ ಭಾಳ ಚೆನ್ನಾಗಿ ಅದ್ದೂರಿಯಾಗಿ ಮೂಡ್ಬಂದು ನಿಮಗೆಲ್ಲ ಗೊತ್ತು ಭಾಳ ಚೆನ್ನಾಗಿದೆ ಅಂತ. ಸೊ ಆ ಸಿನಿಮಾ ಕೆಲಸ ಮಾಡ್ಬೇಕಾದ್ರೆ ನಮಗೆ ಕೆಲಸ ಮಾಡಿದೆ ಅಂತಲೇ ಅನಿಸ್ಲಿಲ್ಲ. ಒಂದು ಒಳ್ಳೆ ಫ್ಯಾಮಿಲಿ ಅಟ್ಮಾಸ್ಫಿಯರು, ಭಾಳ ಚೆನ್ನಾಗಿ ಒಟ್ಟೊಟ್ಟಿಗೆ ಕೆಲಸ ಮಾಡಿ ಭಾಳ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಮೆಜೆಸ್ಟಿಕ್ ಸಿನಿಮಾಗೆ 20 ವರ್ಷಗಳ ಪೂರೈಸಿದಂತ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. PN ಸತ್ಯ ಅವರು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಅಣಜಿ ನಾಗರಾಜ್ ಸೇರಿದಂತೆ ಇಡೀ ತಂಡ ಇರುತ್ತೆ. ಅವತ್ತು ನೀವು ಮಾತಾಡ್ತೀರಾ, ನಾನು ಇವತ್ತಿಗೂ ಕೂಡ darshan ಅವ್ರ ಸಿನಿಮಾಗಳಿಗೆ ಡೈರೆಕ್ಟರ್ ಅಲ್ಲ ಅಸೋಸಿಯೇಟ್ ಆಗಿ ಕೆಲಸ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ಮೆಜೆಸ್ಟಿಕ್ ಸಿನಿಮಾದ ಆ ದಿನಗಳನ್ನ ತಾವು ನೆನಪು ಮಾಡ್ಕೊಂಡ್ರಿ. ಅವತ್ತಿನ darshan ಹೇಗಿದ್ರು ಸರ್ ತಮ್ಮ ಪ್ರಕಾರ?
ಖಂಡಿತವಾಗ್ಲೂ ನಾನು ಅದು ಮಾತಾಡಿ ಸತ್ಯನೇ. ಸೊ ಅವತ್ತಿನ darshan ಸರ್ ಭಾಳ ಭಾಳ ಅಂದರೆ ತುಂಬ ಫ್ರೆಂಡ್ಲಿ, ತುಂಬ ಹೋಮ್ಲಿ, ತುಂಬ ಒಳ್ಳೆ ಅಟ್ಮಾಸ್ಫಿಯರ್. darshan ಸರ್ ಇದ್ದರೆ ಸೆಟ್ಟಲ್ಲಿ ಒಂಥರ ಲವಲವಿಕೆಯಿಂದ ಎಲ್ಲ ರೀತಿ ಭಾಳ ಚೆನ್ನಾಗಿರೋದು. ಅವರು ಎಲ್ಲ ಟೆಕ್ನಿಷಿಯನ್ನು, ಎಲ್ಲ ಕಲಾವಿದರನ್ನು ಹೊಂದಾಣಿಕೆ ಮಾಡ್ಕೊಂಡು ಒಟ್ಟೊಟ್ಟಿಗೆ ತೊಗೊಂಡು ಹೋಗ್ತಾಯಿದ್ರು. ತುಂಬ ಜಾಲಿಯಾಗಿರೋದು ಸೆಟ್ಟಲ್ಲಿ. ಒಳ್ಳೆ ಊಟ, ಒಳ್ಳೆ ವಾತಾವರಣ, ಒಳ್ಳೆ ಒಂದು ಅಟ್ಮಾಸ್ಫಿಯರಿಂದ ತುಂಬ ಚೆನ್ನಾಗಿ ಕೂಡಿರೋದು ಆ ಕಾಲ ನಾವು ಕೆಲಸ ಮಾಡೋ ಟೈಮಲ್ಲಿ.
ಇಲ್ಲ, ಕೆಲ ನಿರ್ಮಾಪಕರು ಹೇಳ್ತಾ ಇದ್ದಾರೆ, darshan ಅವರು ಒಂದೆರಡು ಮೂರು ಸಿನಿಮಾ ಮಾಡಿದ ತಕ್ಷಣ ಅವರ ಬಿಹೇವಿಯರ್ ತುಂಬಾ ಚೇಂಜಸ್ ಆಯ್ತು, ಸಕ್ಸಸ್ಸು ಅವ್ರಿಗೆ ತಲೆ ನೆತ್ತಿಗೇರಿತ್ತು. ಹಂಗಾಗಿ ತುಂಬಾ ಪ್ರೊಡ್ಯೂಸರ್ ಸಿನಿಮಾ ಮಾಡ್ತಕ್ಕಂಥ ಜೊತೆಗೆ ಸಿನಿಮಾ ಮಾಡ್ತಕ್ಕಂಥ ಪ್ರೊಡ್ಯೂಸರ್ಗಳ ಮೇಲೆ ಹಲ್ಲೆ ಮಾಡೋದು ಅಥವಾ ಆನ್ ಟೈಮ್ ಬರದೇ ಇರೋದು, ಶೂಟಿಂಗಿಗೆ ಡಬ್ಬಿಂಗಲ್ಲಿ ಪ್ರಾಬ್ಲಮ್ ಮಾಡ್ತಾ ಇದ್ರು. ಡಬ್ಬಿಂಗ್ ಬರಲ್ಲ ನಾನು, ರೀಲ್ಸ್ನೇ ಸುಟ್ಟಾಕಿ ಅಂತ ಹೇಳ್ತಾ ಇದ್ರು darshan ಅವರು. ತುಂಬಾ ಮುಂಗೋಪಿ, ತುಂಬಾ ಬದಲಾಗ್ಬಿಟ್ಟಿದ್ರು ಅನ್ನುವಂಥ ಆರೋಪಗಳನ್ನ ಮಾಡ್ತಿದ್ದಾರೆ. ಅದು ಅವ್ರವ್ರಿಗೆ ಆಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಅವ್ರವ್ರು ಹೇಳ್ಕೊಳ್ತಿದ್ದಾರೆ. ಗಜ ಅಥವಾ ಬೃಂದಾವನ ಎರಡೂ ಸಿನಿಮಾ ಟೈಮಲ್ಲಿ ನಿಮ್ಗೆ ಆ ಥರದ್ದು ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಆಗಿತ್ತಾ? darshan ಅವರು ಮುಂಗೋಪತನ ತೋರ್ಸೋದು, ಸೆಟ್ಟಲ್ಲಿ ಕಿರ್ಚಾಡೋದು, ಅರ್ಚಾಡೋದು, ಪ್ರೊಡ್ಯೂಸರ್ ಮೇಲೆ ರೇಗಾಡೋದು, ಈ ಥರದ್ದು ಯಾವ್ದಾದ್ರು ಇನ್ಸಿಡೆಂಟ್ ಆಗಿತ್ತಾ ಸರ್?
ಖಂಡಿತವಾಗ್ಲೂ ಇಲ್ಲ. ನಾವು ಐಸ್ಲ್ಯಾಂಡಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಕುದುರೆಯಿಂದ ಹೊಸ ತಾರ್ ರೋಡ್ ಮೇಲೆ ಬಿದ್ದು ಬೆನ್ನೆಲ್ಲ ತರ್ಚೋಗಿತ್ತು. ನೆಕ್ಸ್ಟ್ ಡೇ ನಾವು ಐಸ್ಲ್ಯಾಂಡಲ್ಲಿ ಶೂಟಿಂಗ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತಿದ್ದು ಆ ಚಳೀಲಿ. ಬಟ್ ಆ ವ್ಯಕ್ತಿ ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಆದಷ್ಟು ಬೇಗನೆ ಬಂದು ನಮ್ಗೆ ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಟ್ರು. ಆ ಥರದ್ದು ಒಂದು ಬಿಹೇವಿಯರು, ಒಂದು ಭಾವನೆಯೂ ನಮಗೊಂದು ಸಣ್ಣ ಸೂಚನೆಯೂ ಇರಲಿಲ್ಲ ನಾವು ಗಜಾಯಿಂದ ಬೃಂದಾವನ ಮಾಡೋವರೆಗೂ. ಸೊ ಆಲ್ಮೋಸ್ಟ್ ನಾನು darshan ಸರ್ ಪರಿಚಯ ಇವತ್ತು 24 ವರ್ಷ ಆಗಿದೆ. ನಾನು 2012 ಬೃಂದಾವನ ಮಾಡಿದ್ದು, 11-12. ಆ ಟೈಮಲ್ಲಿ ನಮ್ಮ ಪ್ರೊಡ್ಯೂಸರ್ಗಾಗಲಿ ನಮಗೆ ಆಗಲಿ ಎಂಟೇ ಸಿನಿಮಾ ನಮ್ಮ ಯೂನಿಟ್ಗೆ ತಂಡಕ್ಕೆ ಯಾವ ತೊಂದರೆನೂ ಕೊಟ್ಟಿಲ್ಲ. ಅವರು ಭಾಳ ಚೆನ್ನಾಗಿ ನಮ್ಮ ಜೊತೆ ಕೋಆಪ್ರೇಟಿವ್ ಮಾಡ್ಕೊಂಡಿರೋರು.
ಸರ್, ಈಗ ಗಜ ಆದ್ಮೇಲೆ ಇನ್ನೊಂದು ಸಿನಿಮಾ ಅವ್ರೊಟ್ಟಿಗೆ ಮಾಡ್ಬೇಕು ಬೃಂದಾವನ ಅಂತಂದಾಗ, ಒಂದು ಮೊದಲನೇ ಸಿನಿಮಾ ಸೂಪರ್ ಡೂಪರ್ ಸಕ್ಸಸ್ ಆಗಿರ್ಬೇಕು, ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿರ್ಬೇಕು, ಅಥವಾ ನಿಮ್ಮ ಡೈರೆಕ್ಷನ್ ಮೇಲೆ darshan ಅವ್ರಿಗೆ ನಂಬಿಕೆ ಇರಬೇಕು. ಹಂಗಾದಾಗ ಮಾತ್ರ ಒಂದ್ ತಂಡ ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ, ಅವರು ಕಾಲ್ ಶೀಟ್ ಕೊಡ್ತಾರೆ. ಸೊ ಗಜ ಕಲೆಕ್ಷನ್ ವೈಸ್ ನಿಮ್ಗೆ ಹೆಂಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿತ್ತು? ಅನಂತರ ಬೃಂದಾವನದ ಬಗ್ಗೆ ಮಾತಾಡೋದಾದ್ರೆ.
ಗಜ ಎಲ್ರಿಗೂ ತಿಳಿದಂಗೆ ಬ್ಲಾಕ್ ಬಸ್ಟರ್ ಮೂವಿ, ತುಂಬ ಒಳ್ಳೆ ಕಲೆಕ್ಷನು, ತುಂಬ ಒಳ್ಳೆ ಹೆಸರು ತಂದು ಕೊಡ್ತು. ನನಗೆ ಫಸ್ಟ್ ಪಿಕ್ಚರ್ ಡೈರೆಕ್ಷನ್ ಆದ್ದರಿಂದ ತುಂಬ ಹೆಸರು ಬಂತು. ಅದರಲ್ಲಿ ನಿರ್ಮಾಪಕರು ತುಂಬ ಸಹಕಾರ ಕೊಟ್ಟರು. ಜೊತೆಗೆ darshan ಸರ್ಗೂ ಅಷ್ಟೇ, darshan ಸರ್ ತುಂಬ ಸಹಕಾರ ಕೊಟ್ಟರು. ತುಂಬ darshan ಸರ್ಗೂ ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರ್ ಆ ಸಿನಿಮಾಯಿಂದ ಕ್ರಿಯೇಟ್ ಆಯಿತು ಅಂದರೆ ಎರಡು ತಪ್ಪಾಗಲ್ಲ. ಒಳ್ಳೊಳ್ಳೆ ಒಂದು ಉತ್ತಮವಾದ ಒಂದು ಬೆಳವಣಿಗೆ ಕಾಣ್ತು ಗಜ ಸಿನಿಮಾಯಿಂದ. ಅದಾದಮೇಲೆ ನಾವು ಬೃಂದಾವನ ಮಾಡೋಕ್ಕೆ ಗಜಾನೇ ಕಾರಣ ಅನ್ಕೋತೀನಿ. ಗಜ ಹಿಟ್ಟಾಗಿತ್ತು, same combination, same producer, same hero. So ಹಂಗಾಗಿ ಸೇಮ್ ಡೈರೆಕ್ಟ್ರು ನನ್ನೇ ಬುಕ್ ಮಾಡಿದ್ರು. ದೇವ್ರ ದಯೆಯಿಂದ ಬೃಂದಾವನ ಚೆನ್ನಾಗಿ ಹೋಯಿತು. ಆ ಸಿನಿಮಾಲು ಏನು ತೊಂದರೆ ಆಗಿಲ್ಲ, ಆ ಸಿನಿಮಾನು ತುಂಬ ಚೆನ್ನಾಗಿ ಹೋಯಿತು. ಒಳ್ಳೆ ಹೆಸರು ಕೂಡ ಬಂತು, ಎಲ್ರಿಗೂ ಒಳ್ಳೆ ಹೆಸರು ಬಂತು.
ಸರ್, ಬಿದ್ದಾಗ ಆಳ್ಗೊಂದ್ ಕಲ್ಲು ಅನ್ನುವಂಥ ಮಾತೇ ಇದೆ. ಇವತ್ತು ಹೇಳ್ತಿದ್ದಾರೆ darshan ಹಾಕೊಂಡು ಸಿನಿಮಾ ಮಾಡಿದ್ರೆ ಏನ್ ಹೇಳ್ತಾರೆ ಸರ್, ಅಂದ್ರೆ ಹಾಕಿದ ದುಡ್ಡು ಬರುತ್ತೆ, ಪಕ್ಕಾ ಪೈಸಾ ವಸೂಲು, ಸೊ ಡಬಲ್ ಆಗುತ್ತೆ, ಕೋಟಿಗಟ್ಟಲೆ ಕಮಾಯಿ ಮಾಡುತ್ತೆ, ಬಾಕ್ಸ್ ಆಫೀಸ್ ಸುಲ್ತಾನ್, ಈ ತರ ಎಲ್ಲ ಹೇಳ್ತಿದ್ದವರು ಇವತ್ತು ಅವ್ರನ್ನ ಹಾಕೊಂಡು ಸಿನಿಮಾ ಮಾಡಿರೋ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರೊಡ್ಯೂಸರ್ಗಳು ಅಂದ್ರೆ ಬಹುತೇಕ 100ಕ್ಕೆ ಒಂದ್ 75%, ಒಂದ್ 10% ಜನಕ್ಕೆ ಮಾತ್ರ ಪ್ಲಸ್ ಆಗಿದೆ, ಮಿಕ್ಕಿದವರೆಲ್ಲರೂ ಕೂಡ ಲಾಸಲ್ಲಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಇವತ್ತಿಗೆ ಕೇಳಿ ಬರ್ತಾ ಇದೆ. ಸೊ ಹಾಗಾದ್ರೆ darshan ಹಾಕೊಂಡು ನೀವು ಸಿನಿಮಾ ಮಾಡಿದ್ದು ಯಾವತ್ತೂ ಕೈ ಸುಟ್ಕೊಂಡಿಲ್ವಾ? ಎರಡೇ ಸಿನಿಮಾ ಆದ್ರೂ ಪರವಾಗಿಲ್ಲ, ಬಟ್ ಆ ಎರಡು ಸಿನಿಮಾದಿಂದನೂ ಒಳ್ಳೆ ಕಲೆಕ್ಷನ್ ಆಯ್ತಾ ಅಥವಾ ಹೆಂಗೆ ಅಂತ?
ಖಂಡಿತವಾಗ್ಲೂ ಒಳ್ಳೆ ಕಲೆಕ್ಷನ್ ಆಯಿತು. ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ, ನಮ್ಮ ಇಂಡಸ್ಟ್ರಿಗೆ ಗೊತ್ತಿರೋ ವಿಷಯ. ಇಲ್ಲಿ ಸುಳ್ಳು ಹೇಳಿ ಏನು ಬೇಳೆ ಬೇಯಿಸ್ಕೊಳ್ಳೋದು ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ಕಲೆಕ್ಷನ್ ಆಯಿತು, ತುಂಬ ಒಳ್ಳೆ ಹೆಸರು ಕೂಡ ಬಂತು ಎರಡು ಸಿನಿಮಾಯಿಂದನೂ. ಬೇರೆ ನಿರ್ಮಾಪಕರದ್ದು, ಬೇರೆ ಸಿನಿಮಾಗಳು, ಬೇರೆ ನಿರ್ದೇಶಕರ ಬಗ್ಗೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಆ ತಂಡದಲ್ಲಿ ನಾನೇನು ಕೆಲಸ ಮಾಡಿಲ್ಲ. ಅವ್ರವ್ರ ಅನಿಸಿಕೆ ಅವ್ರು ಹೇಳಿದ್ದಾರೆ. ಬಟ್ ನಮಗೆ ಎರಡು ಸಿನಿಮಾನೂ ಒಳ್ಳೆ ಹೆಸರು ತಂದು ಕೊಡ್ತು, ಒಳ್ಳೆ ಕಲೆಕ್ಷನು ಆಯಿತು.
ನೆಕ್ಸ್ಟ್ ಆ ಎರಡು ಸಿನಿಮಾ ಆದ್ಮೇಲೆ ಮತ್ತೆ ಸಿನಿಮಾ ಮಾಡೋದಕ್ಕೆ ಅಪ್ರೋಚ್ ಮಾಡ್ಲಿಲ್ವಾ, ಅಥವಾ ಅವ್ರು ಬ್ಯುಸಿ ಆದ್ರ ಅಥವಾ ತಾವು ಬ್ಯುಸಿ ಆದ್ರ ಅಥವಾ ಹೇಗೆ ಸರ್?
ಇಲ್ಲ, ನೆಕ್ಸ್ಟು ಒಂದು ಪ್ರಾಜೆಕ್ಟ್ ಅಪ್ರೋಚ್ ಆಗಿತ್ತು. ಸೊ ದಿವಂಗತ ಬುಲೆಟ್ ಪ್ರಕಾಶ್ ಅವರು ನಿರ್ಮಾಪಕರಾಗಿ darshan ಸರ್ ಹೀರೋ, ನಾನು ಡೈರೆಕ್ಟ್ ಮಾಡಬೇಕು ಅಂತ ಒಂದು ಸಿನಿಮಾ ಮಾತುಕತೆ ಆಗಿತ್ತು. ಸುಲ್ತಾನ್ ಅಂತಲೂ ಟೈಟ್ಲೇನೋ ಇಟ್ಟಿದ್ದು ಬುಲೆಟ್ ಪ್ರಕಾಶ್ ಅವರು. ಅದ್ರ ಬಗ್ಗೆ ಮಾತುಕತೆ ನಡೆದಿತ್ತು. ಅದು ಯಾವ ಕಾರಣದಿಂದ ನಿಂತೋಯ್ತೋ ಗೊತ್ತಿಲ್ಲ, ಪ್ರೊಡ್ಯೂಸರು ಹೀರೋಯಿಂದನೋ ಏನೋ ಗೊತ್ತಿಲ್ಲ, ಅದು ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತು. ಸೊ ಅದಾದಮೇಲಿಂದ ನಾನು ಬೇರೆ ಬೇರೆ ಸಿನಿಮಾ ಮಾಡ್ತಿದ್ದೆ, ಸಾರು ಬ್ಯುಸಿ ಆಗ್ಬಿಟ್ಟು ಬೇರೆ ಬೇರೆ ಸಿನಿಮಾ ಮಾಡ್ತಿದ್ದರು. ಅವಾಗವಾಗ ಸಿಗೋರು, ಭೇಟಿ ಆಗೋರು, ಮಾತಾಡ್ತಾಯಿದ್ವಿ. ಮಾಮೂಲಿ ನಮ್ಮ ಜೊತೆ ಮೊದಲು ಹೆಂಗಿದ್ರು ಫ್ರಮ್ the beginning ಮೆಜೆಸ್ಟಿಕ್ಕಿಂದ ಟಿಲ್ ಇವತ್ತರೆಗೂ ಅದೇ ರೀತಿ ನಡ್ಕೊಂಬಂದಿದ್ದಾರೆ ನನ್ನ ಹತ್ರ.
ಓಕೆ, ಬಹುತೇಕ ಸಿನಿಮಾ ನಿರ್ಮಾಪಕರು ನಿರ್ದೇಶಕರ ಜೊತೆ ಮನಸ್ತಾಪಗಳನ್ನ ಮಾಡ್ಕೊಂಡಿದ್ದುಂಟು ಅಂತ ಕೇಳ್ಪಟ್ಟಿದೀವಿ. ಬೆಸ್ಟ್ ಎಕ್ಸಾಂಪಲ್ ತುಂಬಾ ಇದೆ ನೀವು ಕಂಡಂತೆ. ಸೊ ನಿಮ್ಮ ಒಡನಾಟ ಅವರ ಮೆಜೆಸ್ಟಿಕ್ ಸಿನಿಮಾದಿಂದ ಇವತ್ತಿಗೂ ಹಂಗೆ ಇತ್ತಾ ಅಥವಾ ಮನಸ್ತಾಪಗಳು ಬಂದಿದ್ಯಾ?
ಅಂಥ ಮನಸ್ತಾಪ ಏನಿಲ್ಲ, ಸಣ್ಣ ಪುಟ್ಟ ಇದ್ದೇ ಇರುತ್ತೆ, ಮನುಷ್ಯರ ಮೇಲೆ ಏರುಪೇರು ಇದ್ದೇ ಇರುತ್ತೆ. ಬಟ್ ನಮ್ಮ ಹತ್ರ ಮೆಜೆಸ್ಟಿಕ್ಕಿಂದ ಹೆಂಗಿದ್ದಾರೆ ಇವತ್ತವರೆಗೂ ಹಂಗೆ ಇದ್ದಾರೆ. ಬೇರೆಯವ್ರದ್ದು ಏನೇನು ಅನುಭವ ಆಗಿದೆಯೋ ಅದು ಅವ್ರವ್ರನ್ನೇ ಕೇಳಿ ತಿಳ್ಕೊಬೇಕು. ಬಟ್ ನಮ್ಮ ಹತ್ರ ಮಾತ್ರ ಮೊದಲು ಹೆಂಗಿದ್ದಾರೆ ಇವತ್ತು ಹಂಗೆ ಇದ್ದಾರೆ.
ಸರ್, ತುಂಬಾ ಸಿನಿಮಾಗಳನ್ನ ಮಾಡಿದ್ರಿ, ಅಪ್ಪು ಸರ್ ಸಿನಿಮಾ ಮಾಡಿದಿರಿ, ಪವರ್ ಅಂತ ಸಿನಿಮಾ ಡೈರೆಕ್ಟ್ ಮಾಡಿರ್ತಕ್ಕಂಥವ್ರು, ತುಂಬಾ ಸಿನಿಮಾ ರಾಮ್ ಅಂತ ಮಾಡಿದ್ರಿ, ಹುಡುಗರು ನೀವು ಮಾಡಿದಂಥ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ಸಿನಿಮಾ ಮಾಡಿದಿರಿ ಕೂಡ. ಸೊ ಇವತ್ತಿಗೂ ಕೂಡ ಪವರ್ ಸಿನಿಮಾವನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ದರ್ಶನ್ ಅವರು ಅರೆಸ್ಟ್ ಆಗ್ಲಿಕ್ಕೆ ACP Chandan ಅವರು ಮತ್ತೆ DCP Girish Naik ಅವರ ಒಂದು ಅವರಿಬ್ಬರ ಅಸ್ತಿತ್ವದಲ್ಲಿ, ಅಂದ್ರೆ ಅವ್ರ ಸಾರಥ್ಯದಲ್ಲಿ ಇವ್ರು ಅರೆಸ್ಟ್ ಆಗುವಂತ ಸಂದರ್ಭ ಬಂತು. ಅವರಿಬ್ಬರಿಗೂ ಕೂಡ ನಿಮ್ಮ ಸಿನಿಮಾ, ಎಸ್ಪೆಷಲಿ ಚಂದನ್ ಅವ್ರಿಗೆ ಪವರ್ ಸಿನಿಮಾ ಸ್ಫೂರ್ತಿ ಅನ್ನುವಂಥದ್ದು. ಸೊ ಆ ಸಿನಿಮಾದನ್ನ ಒಂದಿಷ್ಟು ಮೆಲುಕು ಹಾಕೋದಾದ್ರೆ.
ಇಲ್ಲಿ ಸ್ಫೂರ್ತಿ ಅನ್ನೋ ವಿಚಾರ ಬರಲ್ಲ, ಯಾಕಂದರೆ ಅವ್ರು ಆಲ್ರೆಡಿ ಅಧಿಕಾರಿಗಳು, ಎಸ್ಟಾಬ್ಲಿಷ್ಡ್ ಅಧಿಕಾರಿಗಳು. ACP DCP sir ಇಬ್ಬರೂ ಸಾಹೇಬ್ರುಗಳು ಒಳ್ಳೆ ಹೆಸರು ಮಾಡೋಂಥವ್ರೆ. ಸೊ ನಮ್ಮ ಪವರ್ ಸಿನಿಮಾ ಒಳ್ಳೆ ಮೆಸೇಜೇ ಕೊಡ್ತು ಆಡಿಯನ್ಸ್ಗೆ. ಅದಾಗಿ ಅವರು ACP DCP ಅವರಿಬ್ಬರೂ ಮೊದಲಿಂದನೂ ಅವರು ಪೊಲೀಸ್ ವೃತ್ತಿಲಿರೋದ್ರಿಂದ ಅವ್ರಿಗೆ ನಮ್ಮ ಸಿನಿಮಾ ಏನು ಅಷ್ಟೊಂದು ಪ್ರಭಾವ ಬೀರಿರಲ್ಲ. ಅವ್ರ ಕರ್ತವ್ಯ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈ ತರದ ಇನ್ಸಿಡೆಂಟ್ ನೋಡಿದಾಗ ಒಬ್ಬ ನಾಯಕ ನಟ ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲ ಭಾರತೀಯ ಚಿತ್ರರಂಗದಲ್ಲೂ ಈ ತರದ ಇನ್ಸಿಡೆಂಟ್ ಆಗಿರ್ಲಿಲ್ಲ, ಯಾವೊಬ್ಬ ನಾಯಕನು ಕೂಡ ಈ ತರ ಕೊಲೆ ಪ್ರಕರಣದಲ್ಲಿ ತಗಲಾಕೊಂಡಿರ್ಲಿಲ್ಲ. ಸೊ ಇದೊಂದು ಕನ್ನಡ ಚಿತ್ರರಂಗಕ್ಕೆ ಕಪ್ಪು ಚುಕ್ಕಿ ಅಂತೆಲ್ಲ ಮಾತಾಡ್ತಿದ್ದಾರೆ. ಸೊ ಈಗಲೇ ಡಿಸೈಡ್ ಮಾಡೋದು ತಪ್ಪು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ತಾವೇನ್ ಹೇಳ್ತೀರಿ ಅಂತ?
ಇರ್ಬೋದು ಖಂಡಿತ, ಯಾಕಂದರೆ ಅಪರಾಧ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಕೋರ್ಟು ತೀರ್ಮಾನ ಮಾಡಿಲ್ಲ. ನಮ್ಮ ಭಾರತ ಚಿತ್ರರಂಗದಲ್ಲಿ ಇದು ಮೊದಲನೇ ಬಾರಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದೇ ರೀತಿ ನಾನು ಭಾವನೆ ಪಡ್ತೀನಿ. ಯಾಕಂದರೆ ಹಿಂದೆ ಸಂಜಯ್ ದತ್ ಅವರು ಟಾಡಾ ಕೇಸಲ್ಲಿ ಅರೆಸ್ಟ್ ಆಗಿದ್ದರು, ಸಲ್ಮಾನ್ ಖಾನ್ ಅವರು ವನ್ಯಜೀವಿ ಕೊಲೆ ಹೊಡೆದಿದ್ದ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದರು. ಸೊ darshan ಸಹ ನಮ್ಮ ಕನ್ನಡ ಇಂಡಸ್ಟ್ರಿ, ಇಂಡಿಯನ್ ಇಂಡಸ್ಟ್ರಿ ಇದು ಫಸ್ಟ್ ಕೇಸು ಅಂತ ನನಗೂ ಅನಿಸಿಕೆ ಆಗ್ತಾಯಿದೆ.
ಸರ್, ಡೈರೆಕ್ಟರ್ ಇರಲಿ, ಪ್ರೊಡ್ಯೂಸರ್ ಇರಲಿ, ನಾಯಕ ನಟನಿರ್ಲಿ, ಯಾರೇ ಇರಲಿ, ಈ ಥರದ್ದು ಇನ್ಸಿಡೆಂಟ್ಗಳನ್ನ ಮಾಡೋದು ಅಥವಾ ಒಂದು ಒಂದು ಉನ್ನತ ಸ್ಥಾನಕ್ಕೆ ಬೆಳೆದು ನಿಂತಾಗ, ಅದು ಒಂದು ಸಮಾಜದಲ್ಲಿ ಒಂದು ಜನಪ್ರಿಯ ನಟನಾಗಿ ಬೆಳೆದು ನಿಂತಾಗ, ಅದು ಡೈರೆಕ್ಟರ್, ಪ್ರೊಡ್ಯೂಸರ್, ನಾಯಕರು ಯಾರೇ ಇರಲಿ, ಈ ಥರದ್ದು ಹೆಂಗೆ ಪ್ರತಿಯೊಂದು ಹೆಜ್ಜೆನ ಹೆಂಗೆ ಇಡಬೇಕಾಗತ್ತೆ, ಎಷ್ಟು ಎಚ್ಚರಿಕೆಯಿಂದ ಇಡಬೇಕಾಗತ್ತೆ, ತಾವೇನು ಹೇಳ್ತೀರಿ ಅಂತ?
ಒಂದು ಸಿನಿಮಾಗೆ ಮೂಲ ಕಾರಣ ನಿರ್ಮಾಪಕರು. ನಿರ್ಮಾಪಕರು ಬಂಡವಾಳ ಹಾಕ್ತಾರೆ, ನಿರ್ದೇಶಕರು ಸಿನಿಮಾ ತೆಗಿತಾರೆ, ಯಾರೇ ಆಗಿರ್ಬೋದು, ಪ್ರೊಡ್ಯೂಸರು, ಡೈರೆಕ್ಟ್ರು. ನಾಯಕ ನಟರು ಪರದೆ ಮೇಲೆ ಕಾಣಿಸ್ಕೊಂಡು ಆ್ಯಕ್ಟ್ ಮಾಡ್ತಾರೆ. ಅವರ ಅಭಿನಯ ನೋಡಿ ಅವರ ಅಭಿಮಾನಿಗಳು ಅವರ ಅಭಿನಯ, ಅವ್ರು ಮಾಡೋ ಒಂದು ಪಾತ್ರ ನೋಡಿ ತುಂಬ ತುಂಬ ಜನ ಅದನ್ನು ಕಲ್ತಿರೋರು ಇದ್ದಾರೆ. ಉದಾಹರಣೆಗೆ ಎಷ್ಟೋ ಎಕ್ಸಾಂಪಲ್ ನಮ್ಮ ಕಣ್ಮುಂದೆನೇ ಇದೆ. ಹೀರೋ ನೋಡಿ ಫಾಲೋ ಮಾಡುವಂಥವ್ರು, ಅವ್ರ ಫ್ಯಾನ್ಸ್ಗಳಾಗಿರ್ಬೋದು, ಅವ್ರ ಅಭಿಮಾನಿಗಳು ತುಂಬ ಜನ ಹೀರೋ ನೋಡಿ ಒಂಥರ ಇಷ್ಟಪಟ್ಟು ಅವರ ಹಾದಿಲೇ ನಡೆಯೋಕ್ಕೆ ಇಷ್ಟಪಡ್ತಾರೆ. ಅದೇ ರೀತಿ ಯಾವೊಬ್ಬ ಪ್ರಕರಣದಲ್ಲಿ ಅದೆಲ್ಲರಿಗೂ ಗೊತ್ತಿರೋ ಸಂಗತಿನೇ. ಸೊ ಹಂಗಾಗಿ ಒಂದು ಸಿನಿಮಾಯಿಂದ ಜನತೆಗೆ ಒಳ್ಳೆ ಉದ್ದೇಶ, ಒಳ್ಳೆ ಮೆಸೇಜ್ ಕೊಡುವಂಥ ಒಂದು ಕರ್ತವ್ಯ ಬೇಕು ಹೊರತು ಈ ರೀತಿ ಆಗಬಾರ್ದು ಅಂತ ನನ್ನ ಭಾವನೆ.
ಗಜ ಅಥವಾ ಬೃಂದಾವನ ಸೆಟ್ಟಲ್ಲಿ ಯಾವ್ದಾದ್ರು ಇನ್ಸಿಡೆಂಟ್ಗಳು ನಡೆದಿತ್ತಾ ಸರ್? ಅದು ಹೊಡ್ತಾ ಇರ್ಲಿ, ನೀವು ಹೇಳ್ದಂಗೆ ಐಸ್ಲ್ಯಾಂಡಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಒಂದು ಇನ್ಸಿಡೆಂಟ್ನ ನೆನಪು ಮಾಡ್ಕೊಂಡ್ರಿ.
ಯಾವತ್ತಾದ್ರೂ ಅಹಿತಕರ ಘಟನೆಗಳು ನಡೆದಿದ್ದುಂಟಾ ಎರಡೂ ಸೆಟ್ಟಲ್ಲಿ?
ಇಲ್ಲ ಇಲ್ಲ, ಆ ಥರ ಯಾವ ಒಂದು ಅಹಿತಕರ ಘಟನೆ ಆಗಿಲ್ಲ. ಶೂಟ್ ಮಾಡ್ಬೇಕಾದ್ರೆ ಇನ್ನು darshan ಸರ್ ಗೇಟ್ ಆಗಿದೆ ಅಷ್ಟೇ, ಫೈಟಲ್ಲಿ ಮತ್ತು ಕುದುರೆಯಿಂದ ಬಿದ್ದಿದ್ದೆಲ್ಲ ಆಗಿದೆ. ಸೊ ಬೇರೆ ಯಾವ ಒಂದು ಸಣ್ಣ ಕಲಾವಿದನಿಗಾಗಲಿ, ಒಬ್ಬ ಟೆಕ್ನಿಷಿಯನ್ಗಾಗಲಿ, ಎಂಟೈರ್ ಸಿನಿಮಾ ನಮ್ಮ ಎರಡು ಸಿನಿಮಾ ತಂಡದಲ್ಲಿ ಯಾವ ರೀತಿ ಗಲಾಟೆ, ಯಾವ ರೀತಿ ಮನಸ್ತಾಪನೂ ಇರಲಿಲ್ಲ.
ಈ ತರದ ಇನ್ಸಿಡೆಂಟ್ಗಳೆಲ್ಲ ಆದಾಗ ಹಿಂದೆ ಅಗ್ರಜ ಸಿನಿಮಾ ಟೈಮಲ್ಲಿ ಇವರು ಜಗ್ಗೇಶ್ ಅವ್ರದ್ದು ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಒಂದ್ 2-3 ವರ್ಷಗಳ ಕಾಲ ಬ್ಯಾನ್ ಮಾಡಿದ್ರು ಅಂತ ಕೇಳ್ಪಟ್ವಿ. ಹಿಂದೆ ನಿಖಿತಾ ಅವ್ರನ್ನ ಬ್ಯಾನ್ ಮಾಡಿದ್ರು ಕನ್ನಡ ಚಿತ್ರರಂಗದಿಂದ. ಈ ಬ್ಯಾನ್ ಪ್ರಕ್ರಿಯೆ ಬಗ್ಗೆ ಕೆ ಮಹದೇಶ್ ಅವರ ಅಭಿಪ್ರಾಯ ಏನು? ಬ್ಯಾನ್ ಮಾಡಬೇಕು ಅಂತಾರ ಅಥವಾ ಕಲಾವಿದರನ್ನ ಬ್ಯಾನ್ ಮಾಡಬಾರ್ದು ಅಂತಾರ? ತಮ್ಮ ಪರ್ಸನಲ್ ಒಪಿನಿಯನ್.
ನಮ್ಮ ಪರ್ಸ್ನಲ್ ಒಪಿನಿಯನ್ ಇಲ್ಲ, ಕಲಾವಿದನ್ನ ನೋಡಿ ಕಲಿಯುವಂಥದ್ದು ಭಾಳ ಜನ ಇದ್ದಾರೆ ಅಭಿಮಾನಿಗಳು. ಸೊ ಬ್ಯಾನ್ ಅನ್ನೋ ವಿಚಾರ ಬಂದಾಗ ಬ್ಯಾನ್ ಮಾಡೋ ವಿಚಾರದ ಬಗ್ಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಅದಕ್ಕೆ ಅಂತ ನಮ್ಮ ಚಿತ್ರರಂಗದಲ್ಲಿ ಸುಮಾರು ಜನ ಗಣ್ಯರಿದ್ದಾರೆ, ಕಲಾವಿದರಿರ್ಬೋದು, ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು. ಅದಕ್ಕೆ ಅಂತ ಒಂದು ಸಂಘ ಇದೆ, ನಮ್ಮ ಫಿಲಿಮ್ ಚೇಂಬರ್ ಇದೆ. ಎಲ್ಲ ಅವರು ಒಗ್ಗಟ್ಟಾಗಿ ಕೂತು ಮಾತಾಡಿ ಅವ್ರೇನು ತೀರ್ಮಾನ ತಗೊಂತಾರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಮಹದೇಶ್ ಸರ್, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ಸಿನಿಮಾ ಮಾಡಿದವರು ಎಷ್ಟೋ ಜನ ನಿರ್ದೇಶಕರು, ನಿರ್ಮಾಪಕರು ಬೀದಿಗೆ ಬಂದಿದ್ದುಂಟು. ಒಂದು ಮನೆ ಇಲ್ಲದೆ ಕೊನೆಗಾಲದ ಟೈಮಲ್ಲಿ ಹಾಸಿಗೆ ಹಿಡಿದಾಗ ಯಾರೊಬ್ರು ಬಂದು ನೋಡದೇ ಇರುವಂತ ನಿರ್ದೇಶಕರು, ನಿರ್ಮಾಪಕರು ಇದ್ದಾರೆ ಕೂಡ. ಬಟ್ ಕೆ ಮಹದೇಶ್ ಅವರು ಹೇಗಿದೆ ಅವರ ಬದುಕು? Puneeth Rajkumar sir, Darshan sir, Uppi sir, ಹೀಗೆ ತುಂಬಾ ಜನ ಸ್ಟಾರ್ಗಳಿಗೆ ಸಿನಿಮಾ ಮಾಡಿದವರು ತಾವು. ತಮ್ಮ ವೈಯಕ್ತಿಕ ಬದುಕು, ತಮ್ಮ ಕುಟುಂಬ ಎಷ್ಟು ಸ್ಟೇಬಲ್ ಆಗಿದೆ, ಎಷ್ಟು ಖುಷಿಯಿಂದ ಇದ್ದೀರಿ ಅಂತ?
ನಾನು ಫ್ರಮ್ the beginning ಇಂಡಸ್ಟ್ರಿಗೆ ಬಂದಾಗಿಂದ ಹಂತ ಹಂತವಾಗಿ ಬೆಳ್ಕೊಂಬಂದೆ. ನಿರ್ದೇಶಕ ಆದಮೇಲೆ ನಾನು ಯಾವ ರೀತಿ ಇದ್ದೀನೋ ಇವತ್ತರೆಗೂ ಅದೇ ರೀತಿ ಇದ್ದೀನಿ. ದೇವರು ನಮಗೆಲ್ಲ ಕೊಟ್ಟಿದ್ದಾರೆ. ನನಗೆ ಸಿನಿಮಾ ರಂಗದಿಂದ ಏನೂ ಮೋಸ ಆಗಿಲ್ಲ, ಭಾಳ ಚೆನ್ನಾಗಿದ್ದೀನಿ ನಾನು.
ಕೊನೆಗೆ ಕ್ವಶನು, darshan ಅವರು ಈ ಪ್ರಕರಣ ನೋಡಿದಾಗ ಅಂದ್ರೆ ತುಂಬಾ ಜನ 18, 19 ಜನ, 20 ಜನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಅಂದ್ರೆ ಒಬ್ಬ ವ್ಯಕ್ತಿನ, ಅದು ಅಭಿಮಾನಿನೇ, ಅಲ್ಲಿಂದ ಕರ್ಕೊಂಬಂದು ಕಿಡ್ನಾಪ್ ಮಾಡ್ಕೊಂಡು ಒಂದ್ ಶೆಡ್ಡೊಳಗೆ ಕೂಡಾಕಿ ತುಂಬಾ ಹಿಂಸೆ ಕೊಟ್ಟು ಕ್ರೂರವಾಗಿ ಸಾಯಿಸೋದಿದೆಯಲ್ಲ, ಆದ್ರೂ ಆರೋಪಿನೇ ಇರ್ಲಿ ಅಪರಾಧಿನೇ ಇರ್ಲಿ ಅದು ಕೋರ್ಟ್ ಡಿಸೈಡ್ ಮಾಡುತ್ತೆ. ಬಟ್ ಈ ಇನ್ಸಿಡೆಂಟು ಎಷ್ಟು ಬೆಚ್ಚಿ ಬೀಳ್ಸುತ್ತೆ ಒಬ್ಬ ಸಾಮಾನ್ಯ ಪ್ರಜೆ ಅಥವಾ ಸಾಮಾನ್ಯ ಮನುಷ್ಯನನ್ನಾಗಿ ಮಾದೇಶ್ ಅವರನ್ನ?
ಭಾಳ ಬೆಚ್ಚಿ ಬೀಳಿಸುತ್ತೆ. ಯಾಕಂದರೆ ಈಗಿನ ಸಮಾಜದಲ್ಲಿ ತುಂಬ ಸ್ಟ್ರಿಕ್ಟ್ ಇದೆ, ಕಾನೂನಾಗಲಿ ಪೊಲೀಸ್ ವ್ಯವಸ್ಥೆ ಆಗಲಿ ಭಾಳ ಸ್ಟ್ರಿಕ್ಟ್ ಇದೆ. ಅಷ್ಟೆಲ್ಲ ಇದ್ಕೊಂಡು ಈ ರೀತಿ ಮಾಡ್ತಾರೆ ಅಂದರೆ ಇದಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಭಾಳ ಒಂದು ಶಾಕಿಂಗ್ ಸಂಗತಿನೇ ಇದು.
ನೀವು ದೊಡ್ಡ ದೊಡ್ಡವ್ರನ್ನ ನೋಡ್ಕೊಂಡು ಬೆಳೆದಂಥವ್ರು, ಅಣ್ಣ ಅವ್ರಿರ್ಲಿ, ವಿಷ್ಣುದಾದ ಇರ್ಲಿ, ಎಲ್ರೂನು. ಸೊ ಅವತ್ತಿನ ನಾಯಕತ್ವದ ಗುಣಗಳಿಗೂ ಇವತ್ತಿನ ನಾಯಕತ್ವದ ಗುಣಗಳಿಗೂ ಎಷ್ಟು ಡಿಫರೆನ್ಸ್ ಅಂತ ಅನ್ಸುತ್ತೆ ತಾವು ನೋಡಿರೋ ಪ್ರಕಾರ ಇವತ್ತಿನ ಹೀರೋಗಳಿಗೆ?
ಆವತ್ತಿನ ಹೀರೋಗಳು ಅಂದರೆ ನಾನು ಅಣ್ಣವ್ರನ್ನ ನೋಡಿದ್ದೀವಿ, ವಿಷ್ಣು ಸರ್ ಜೊತೆ ಕೆಲಸ ಮಾಡಿದ್ದೀನಿ, ಅಂಬರೀಷ್ ಅಣ್ಣವ್ರ ಜೊತೆ ಕೆಲಸ ಮಾಡಿದ್ದೀನಿ, ಅಣ್ಣವ್ರನ್ನ ನೋಡಿದ್ದೀನಿ.
ಆವತ್ತಿನ ಒಂದು ಕಾಲಘಟ್ಟನೆ ಬೇರೆ ಇತ್ತು ಚಿತ್ರರಂಗದಲ್ಲಿ, ನಾವು ಅಸಿಸ್ಟೆಂಟ್ ಆಗಿದ್ದಾಗ. ಇವತ್ತಿನ ಒಂದು ಪರಿಸ್ಥಿತಿನೇ ಬೇರೆ ಇದೆ ಅಂತ ನನ್ನ ಭಾವನೆ. ಬಟ್ ಏನಂದರೆ ಹಂತ ಹಂತವಾಗಿ ಬೆಳೀತಾನೆ ಹೋಗ್ತಾ ಇರುತ್ತೆ ಪ್ರತಿಯೊಂದು ಸಿನಿಮಾದಲ್ಲಿ, ಪ್ರತಿಯೊಂದು ಬೆಳವಣಿಗೆ ಆಗ್ತಾ ಇರುತ್ತೆ. ಹೊಸ ಹೊಸಬರು ಬರ್ತಾ ಇರ್ತಾರೆ, ಹೊಸ ಹಳೇದಿರುವ ಹೊಸ ನೀರು ಬರುತ್ತೆ ಅನ್ನೋಂಗೆ ತುಂಬ ಜನ ಹೊಸಬರು ಬರ್ತಾರೆ, ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಎಲ್ಲರೂ ಬರ್ತಾರೆ. ಸೊ ಆ ಕಾಲಕ್ಕೆ ತಕ್ಕಂಗೆ ಅವ್ರು ಚೇಂಜ್ ಆಗ್ತಾ ಇದ್ದಾರೆ ಅಂದರೆ ಅದರಲ್ಲೇನು ತಪ್ಪಿಲ್ಲ.
ಅಣ್ಣವ್ರದ್ದು ಸಿನಿಮಾ, ವಿಷ್ಣುದಾದ ಸಿನಿಮಾ ಯಾವುದು ಸರ್? ಅಸೋಸಿಯೇಟ್
ಸಾಮ್ರಾಟಾಗಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೆ ವಿಷ್ಣು ಸರ್ದು. ಅಂಬರೀಷ್ ಅಣ್ಣ ಅವ್ರದ್ದು ಮಿಡಿದ ಹೃದಯಗಳು, ಪಾಂಡವರು ಸಿನಿಮಾ ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೆ.
ಕೆ ಮಾದೇಶ್ ಅವರು ಮೂಲತಃ ಎಲ್ಲಿಯವರು? ಇಂಡಸ್ಟ್ರಿಗೆ ಬಂದಿದ್ದು ಮೆಜೆಸ್ಟಿಕ್ ಸಿನಿಮಾದಿಂದ ಅಸೋಸಿಯೇಟ್ ಆಗಿದ್ದು ತಾವು. ಗಜ ಬಹುಶಃ ನಿಮ್ಮ ಡೆಬ್ಯೂ ಸಿನಿಮಾನ?
ನಾನು ಮೂಲತಃ ಇಲ್ಲಿಯವನೇ, ಬೆಂಗಳೂರು ಸುಬ್ರಹ್ಮಣ್ಯ ನಗರದವನೇ. ನಾನು ಸಿನಿಮಾ ರಂಗಕ್ಕೆ ಫಸ್ಟ್ ಕಾಲಿಡೋಕ್ಕೆ ಕಾರಣನೇ ದಿವಂಗತ NS Rao ಅವರು. ಅವರಿಂದ ಅವ್ರ ಮಗ ಓಂ ಪ್ರಕಾಶ್ ಅವ್ರ ಪರಿಚಯ ಆಗಿ ಅಲ್ಲಿಂದ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಆಮೇಲೆ ನಾನು ತುಂಬ ತುಂಬ ಸಿನಿಮಾ ಮಾಡ್ಕೊಂಬಂದಮೇಲೆ ಅಸೋಸಿಯೇಟಾಗಿ ಸುಮಾರು ಸಿನಿಮಾ ಮಾಡಿದ್ಮೇಲೆ ಮೆಜೆಸ್ಟಿಕ್ ಅಸೋಸಿಯೇಟಾಗಿ ಮಾಡಿದೆ. ಆಮೇಲೆ ಗಜ ನಾನು ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡಿದ್ದೆ.
ಈಗ ಅಟ್ ಪ್ರೆಸೆಂಟ್ ಯಾವ್ಯಾವ ಸಿನಿಮಾ ನಡೀತಾ ಇದ್ದಾವೆ ಸರ್?
ಈಗ ಉಪೇಂದ್ರ ಸರ್ದು ಒಂದು ಶೆಡ್ಯೂಲ್ ಮಾಡಿದ್ದೀವಿ ನಾವು, ಲಗಾಮ್ ಅಂತ. You and I ಅನ್ನೋ ಸಿನಿಮಾದಲ್ಲಿ ಉಪೇಂದ್ರ ಅವ್ರು ಬ್ಯುಸಿ ಇದ್ದಾರೆ. ಅವರೇ ಡೈರೆಕ್ಟರ್ ಕಮ್ ಹೀರೋ ಆಗಿದ್ದರಿಂದ ಆ ಸಿನಿಮಾ ಫಸ್ಟ್ ಕಾಪಿ ಬಂದಮೇಲೆ ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಹೇಳ್ತಿದ್ದಾರೆ. ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನೊಂದು 2-3 ಪ್ರಾಜೆಕ್ಟ್ ಡಿಸ್ಕಷನ್ ಇದೆ, ಸದ್ಯದಲ್ಲೇ ತಮಗೆ ತಿಳಿಸ್ತೀನಿ.
ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲೇಬೇಕು. ಬಟ್ darshan ಅವ್ರ ವಿಚಾರದಲ್ಲಿ ತಾವು ಏನು ಹೇಳಕ್ ಇಷ್ಟಪಡ್ತೀರಾ? ಎಷ್ಟೇ ಆಗಲಿ ನಿಮ್ಮ ನಾಯಕ ಅವರು, ಸೊ ಏನು ಹೇಳ್ತೀರಾ ಫೈನಲ್ ವರ್ಡ್ಸ್?
ಖಂಡಿತವಾಗಲೂ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು. ಮನುಷ್ಯನಿಂದ ತಪ್ಪಿಸ್ಕೊಂಡ್ರು ಮೇಲ್ಗಡೆ ಅಂತ ಒಬ್ಬ ಭಗವಂತ ಅಂತಿರ್ತಾನೆ, ಆತನ ಕೈಲಿ ತಪ್ಪಿಸ್ಕೊಳಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ತಪ್ಪಾಗ್ಬಿಟ್ಟಿದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಆ ಕೋರ್ಟಲ್ಲಿ ತೀರ್ಮಾನ ಆಗಿದೆ, ತಪ್ಪಾಗಿದೆಯೋ ಇಲ್ವೋ ಅನ್ನೋದು ಕಾನೂನಲ್ಲಿ ತೀರ್ಮಾನ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ, ಆ ಥರ ಒಂದು ಅಹಿತಕರ ಘಟನೆ ಆಗಬಾರ್ದು ಅಂತ. ನೋಡೋಣ, ದೇವರಿಂದ ಮುಂದಕ್ಕೆ ಏನಾಗುತ್ತೋ ದೇವ್ರ ಪ್ರಕಾರ ನಡೆಯುತ್ತೆ.
Thank you sir, thank you so much.
Thank you, thank you, thank you.
ಇದಿಷ್ಟು ಕೆ ಮಾದೇಶ್ ಸರ್ ಮಾತುಗಳಾಗಿತ್ತು. ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗಬೇಕು, ಅದು ಕಾನೂನು ನೋಡ್ಕೊಳ್ಳುತ್ತೆ ಅನ್ನುವಂಥದ್ದು. challenging star darshan ಅವ್ರ ಜೊತೆ ಮೆಜೆಸ್ಟಿಕ್ ಸಿನಿಮಾಗೆ ಇವರು ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾರೆ. ನಂತರ ಗಜ, ಬೃಂದಾವನ ಅನ್ನುವಂಥ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ರು. ಬಟ್ ತಮ್ಮ ನಾಯಕನಾಗಿದ್ರು ಕೂಡ ತಪ್ಪಾಗಿದ್ರೆ ಅದಕ್ಕೆ ಶಿಕ್ಷೆ ಆಗಲೇಬೇಕು ಅನ್ನುವಂಥದ್ದು ಅವರ ಅಭಿಪ್ರಾಯ. ಸೊ ಸಾಕಷ್ಟು ಸಿನಿಮಾಗಳು ನಡೀತಾ ಇದೆ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಸೊ ಇಂಡಸ್ಟ್ರಿಲಿ ತುಂಬಾ ಒಂದು ಹಂತ ಹಂತವಾಗಿ ಬೆಳೆದು ಬಂದ್ರು. ಸೊ ಅದೇ ರೀತಿ ಅವರ ನಾಯಕ ಕೂಡ ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಂಡೆ ಇವತ್ತು ಸೂಪರ್ ಸ್ಟಾರ್ ಆಗಿ ಬೆಳೆದು ನಿಂತವರು. ಇವತ್ತು ಕೊಲೆ ಕೇಸಲ್ಲಿ ಆರೋಪಿ ಸ್ಥಾನದಲ್ಲಿದ್ದಾರೆ. ಇವತ್ತು ಡಿಸೈಡ್ ಆಗುತ್ತೆ, ಮತ್ತೆ ಏನಾದರೂ ಕಸ್ಟಡಿ ಕೇಳ್ತಾರಾ ಅಥವಾ ಜೈಲ ಬೇಲ ಅನ್ನುವಂಥ ಒಂದು ಕೊನೆ ಹಂತದಲ್ಲಿ ನಿಂತಿದೆ. ನೋಡೋಣ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಷ್ಟೇ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.